ಹಲೋ ಎಲ್ರಿಗೂ ನಮಸ್ಕಾರ ಹಾಗೆಯೇ ಶುಭೋದಯ. ಇವತ್ತಿನ ವಿಡಿಯೋದಲ್ಲಿ Pro Kabaddi ಸೀಸನ್ ಇಲೆವೆನ್ಗಾಗಿ ಎಲ್ಲ ಸ್ಕ್ವಾಡ್ ಹೇಗಾಗಿದೆ ಅಂತ ನೋಡ್ಕೊಂಡು ಬರೋಣ. ಆಕ್ಷನ್ನ ಬಳಿಕ ಯಾವ್ಯಾವ ಸ್ಕ್ವಾಡ್ ಹೇಗಾಗಿದೆ ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ಜಾಸ್ತಿ ಸಮಯ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲದಾಗಿ ನಮ್ಮ ಬೆಂಗಳೂರು ಬುಲ್ ಸ್ಕ್ವಾಡ್ ಈಗಾಗಲೇ ಒಂದ್ಸರಿ ಹಾಕಿದ್ದೇನೆ, ಮತ್ತೆ ನೋಡೋಣ. ರೈಡರ್ಸ್ನಲ್ಲಿ ಅಕ್ಷಿತ್, ಸುಶೀಲ್, ಪ್ರದೀಪ್ ನರ್ವಾಲ್, ಅಜಿಂಕ್ಯ ಪವಾರ್, ಜೈ ಭಗವಾನ್, ಜತಿನ್, ಆ, ಪ್ರಮೋದ್, ಮಂಜಿತ್ ಹಾಗೂ ಪಂಕಜ್ ಇದ್ದಾರೆ. ಡಿಫೆಂಡರ್ಸ್ ಆಗಿ ಸೌರಭ್ ನಂದಲ್, ಆ, ಸುಬ್ರಹ್ಮಣ್ಯನ್, ರೋಹಿತ್ ಕುಮಾರ್, ಆದಿತ್ಯ ಪವಾರ್, ಆ, ಅರುಳಾನಂತ ಬಾಬು ಹಾಗೆಯೇ ಪ್ರತೀಕ್ ಹಸುನ್ ಹಾಗೆಯೇ ಲಕ್ಕಿ ಕುಮಾರ್ ಇದ್ದಾರೆ. ಆಲ್ರೌಂಡರ್ಸ್ ಆಗಿ ನಿತಿನ್ ರಾವಲ್ ಹಾಗೂ ಚಂದ್ರ ನಾಯ್ಕ್ ಇದ್ದಾರೆ. ಇದು ಬೆಂಗಳೂರು ಸ್ಕ್ವಾಡ್ ಸೀಸನ್ ಇಲೆವೆನ್ಗಾಗಿ. ಇನ್ನು ಬೆಂಗಾಲ್ ವಾರಿಯರ್ ಸ್ಕ್ವಾಡ್ ಹೇಗಿದೆ ಅಂತ ನೋಡೋದಾದರೆ ಮಣಿಂದರ್ ಸಿಂಗ್, ನಿತಿನ್ ಕುಮಾರ್, ವಿಶ್ವಾಸಸ್, ಆ, ಚಿಯಾಮಿಂಗ್, ಆ, ಮಹಾರುದ್ರ, ಪ್ರಣ ಪ್ರಣಯ್, ಆಕಾಶ್ ಚೌಹಾಣ್, ಅರ್ಜುನ್ ರಾಠಿ, ಸುಶೀಲ್ ಇವರು ಟಾ ಆ, ಬೆಂಗಾಲ್ ವಾರಿಯರ್ಸ್ನ ರೈಡರ್ಸ್ಗಳಾಗಿದ್ದಾರೆ. ಡಿಫೆಂಡರ್ಸ್ ಯಾರ್ಯಾರಿದ್ದಾರೆ ಅಂದರೆ ಆದಿತ್ಯ ಶಿಂಡೆ, ಶ್ರೇಯಸ್, ಆ, ವೈಭವ್ ಗರ್ಜೆ, ದೀಪಕ್ ಶಿಂಡೆ, ಫಜಲ್ ಅಟ್ರಾಚಲ್ಲಿ, ನಿತೇಶ್ ಕುಮಾರ್, ಮಯೂರ್ ಕದಂ, ಯಶ್ ಮಲ್ಲಿಕ್, ದೀಪ್ ಕುಮಾರ್, ಮಂಜಿತ್, ಪ್ರವೀಣ್ ಠಾಕೂರ್, ಆ, ಸಂಭಾಜಿ ಹಾಗೆಯೇ ಹೇಮ್ ರಾಜ್ ಇದ್ದಾರೆ ಡಿಫೆಂಡರ್ಸ್ಗಾಗಿ. ಇನ್ನು ಸಾಗರ್ ಕುಮಾರ್ ಆಲ್ರೌಂಡರ್ ಒಬ್ಬರಿದ್ದಾರೆ. ಇದು ಬೆಂಗಾಲ್ ವಾರಿಯರ್ ಸ್ಕ್ವಾಡು ಸೀಸನ್ ಇಲೆವೆನ್ಗಾಗಿ. ಇನ್ನು ನೆಕ್ಸ್ಟು ಗುಜರಾತ್ ಜೈಂಟ್ ಸ್ಕ್ವಾಡ್ ಆಗಿದೆ ಅಂತ ನೋಡೋದಾದರೆ ಮೇನ್ ರೈಡರ್ಸ್ಗಳಾಗಿ ಪ್ರತೀಕ್ ದಹಿಯಾ, ರಾಕೇಶ್, ಗುಮಾನ್ ಸಿಂಗ್, ಮೋನು, ಹಿಮಾಂಶು ಸಿಂಗ್, ನಿತಿನ್, ಹಿಮಾಂಶು, ಆದೇಶ್ ಇದ್ದಾರೆ ಇವರ ರೈಡರ್ಸ್ಗಳಾಗಿ. ಡಿಫೆಂಡರ್ಸ್ ಆಗಿ ಸೋಂಬೀರ್, ವಾಹಿದ್, ನೀರಜ್ ಕುಮಾರ್, ಹ- ಹರ್ಷ್ ಲಾಡ್, ಮನೋಜ್, ಮೋಹಿತ್ ಹಾಗೂ ನಿತೇಶ್ ಅವರು ಡಿಫೆಂಡರ್ಸ್ಗಳಾಗಿದ್ದಾರೆ. ನೆಕ್ಸ್ಟು ಆಲ್ರೌಂಡರ್ಸಲ್ಲಿ ಮೊಹಮ್ಮದ್, ಬಾಲಾಜಿ, ಜಿತೇಂದರ್ ಯಾದವ್, ರೋಹನ್ ಸಿಂಗ್ ಮತ್ತು ರಾಜ್ ಡಿ ಇದ್ದಾರೆ. ಇದು ಗುಜರಾತ್ ಜೈಂಟ್ ಸ್ಕ್ವಾಡು ಸೀಸನ್ ಇಲೆವೆನ್ಗಾಗಿ. ಇನ್ನು ಹರಿಯಾಣ ಸ್ಟೀಲರ್ಸ್ ಸ್ಕ್ವಾಡ್ ಹೇಗಿದೆ ಅಂತ ನೋಡೋದಾದರೆ ಮಗರ್, ಶಿವಂ ಬತಾರೆ, ವಿನಯ್, ವಿಶಾಲ್, ಆ, ಜಯಸೂರ್ಯ, ಆ, ಜ್ಞಾನ ಅಭಿಷೇಕ್, ಆ, ವಿಕಾಸ್ ಜಾಧವ್ ಹಿ- ಇವರ ರೈಡರ್ಸ್ಗಳಾಗಿದ್ದಾರೆ. ಹರಿಯಾಣ ಸ್ಟೀಲರ್ಸ್ ಡಿಫೆಂಡರ್ಸ್ನ ನೋಡೋದಾದರೆ ಜೈದೀಪ್, ರಾಹುಲ್, ಆ, ಹರ್ದೀಪ್, ಸಂಜಯ್, ಮಣಿಕಂಡನ್, ಆ, ಆಶೀಶ್ ಗಿಲ್ ಹಾಗೆಯೇ ಮಣಿಕಂಡನ್ ಎಸ್ ಇದ್ದಾರೆ. ಇವರ ಆಲ್ರೌಂಡರ್ಸಲ್ಲಿ ಮೊಹಮ್ಮದ್ ರೇಜಾ ಚಿಯಾನೆ ಹಾಗೆಯೇ ನವೀನ್, ಆ, ಸಂಸ್ಕಾರ್ ಮಿಶ್ರಾ ಹಾಗೆಯೇ ಸಾಹಿಲ್ ಇವರ ಆಲ್ರೌಂಡರ್ಸ್ಗಳಾಗಿದ್ದಾರೆ. ಇದು ಹರಿಯಾಣ ಸ್ಟೀಲರ್ಸ್ ಸ್ಕ್ವಾಡು ಸೀಸನ್ ಇಲೆವೆನ್ಗಾಗಿ. ಇನ್ನು ಜೈಪುರ್ ಪಿಂಕ್ ಪ್ಯಾಂಥರ್ ಸ್ಕ್ವಾಡ್ ಹೇಗಿದೆ ಅಂತ ನೋಡೋದಾದರೆ ಅರ್ಜುನ್ ದೇಶ್ವಾಲ್, ಅಭಿಜಿತ್ ಮಲ್ಲಿಕ್, ನವನೀತ್, ವಿಕಾಸ್ ಕಂಡೋಲಾ, ನೀರಜ್ ನರ್ವಾಲ್, ಶ್ರೀಕಾಂತ್ ಜಾಧವ್, ಆ, ಕೆ ಆ, ಧರಣಿಧರನ್, ಆ, ಸೋಂಬೀರ್, ರಿತಿಕ್ ಶರ್ಮಾ ಇವರ ರೈಡರ್ಸ್ಗಳಾಗಿದ್ದಾರೆ. ಆ, ರೇಜಾ ಅನುಕುಶ್, ಅಭಿಷೇಕ್, ಲಕ್ಕಿ ಶರ್ಮಾ, ರವಿಕುಮಾರ್, ಸುರ್ಜಿತ್ ಸಿಂಗ್, ಅರ್ಪಿತ್ ಸರೋಬ್, ಮಯಾಂಕ್ ಮಲ್ಲಿಕ್, ರೋನಕ್ ಸಿಂಗ್ ಹಾಗೆಯೇ ನಿತಿನ್ ಕುಮಾರ್ ಇವರ ಡಿಫೆಂಡರ್ಸ್ಗಳಾಗಿದ್ದಾರೆ. ಅಮೀರ್ ಹುಸೇನ್ ಮತ್ತು ಅಮೀರ್ ವಾಣಿ ಇವರ ಆಲ್ರೌಂಡರ್ಸ್ಗಳಾಗಿದ್ದಾರೆ. ಇದು ಜೈಪುರ್ ಪಿಂಕ್ ಪ್ಯಾಂಥರ್ ಸ್ಕ್ವಾಡ್ ಸೀಸನ್ ಇಲೆವೆನ್ಗಾಗಿ. ಇನ್ನು ಡೆಲ್ಲಿ ದಬಂಗ್ ಡೆಲ್ಲಿ ಹೇಗಿದೆ ಅಂತ ನೋಡೋದಾದರೆ ಅಶು ಮಲ್ಲಿಕ್, ನವೀನ್ ಕುಮಾರ್, ಸಿದ್ಧಾರ್ಥ್ ದೇಸಾಯಿ, ಮನು ಹಾಗೆಯೇ ಮೊಹ್ ಮಿಜನೂರ್, ಹಿಮಾಂಶು, ಪ್ರ ಪರ್ವೀಣ್ ಹಾಗೆ ವಿನಯ್ ಮತ್ತು ಮೋಹಿತ್ ಇವರ ರೈಡರ್ಸ್ಗಳಾಗಿದ್ದಾರೆ. ಡಿಫೆಂಡರ್ಸಲ್ಲಿ ವಿಕ್ರಾಂತ್, ಆಶೀಶ್, ಹಿಮ್ಮತ್, ಯೋಗೇಶ್, ರಿಂಕು ನರ್ವಾಲ್, ರಾಹುಲ್, ಗೌರವ್ ಚಿಲ್ಲರ್, ಮೊಹಮ್ಮದ್ ಬಾಬಾ ಅಲಿ, ಸಂದೀಪ್ ಇವರ ಡಿಫೆಂಡರ್ಸ್ಗಳಾಗಿದ್ದಾರೆ. ಆಶೀಶ್, ನಿತಿನ್ ಪನ್ವಾರ್ ಮತ್ತು ಬ್ರಿಜೇಂದ್ರ ಸಿಂಗ್ ಚೌಧರಿ ಇವರ ಆಲ್ರೌಂಡರ್ಸ್ಗಳಾಗಿದ್ದಾರೆ. ಇದು ದಬಾಂಗ್ ಡೆಲ್ಲಿ ಸ್ಕ್ವಾಡು ಸೀಸನ್ ಇಲೆವೆನ್ಗಾಗಿ. ಇನ್ನು ಪಟ್ನಾ ಪೈರೇಟ್ಸ್ ಸ್ಕ್ವಾಡ್ ಹೇಗಿದೆ ಅಂತ ನೋಡೋದಾದರೆ ಸುಧಾಕರ್ ಎಂ, ಸಂದೀಪ್ ಕುಮಾರ್, ಕುನಾಲ್ ಮೇಟಾ, ಮೀತು ಶರ್ಮಾ, ಜಾಂಕುನ್ಲಿ, ದೇವಾಂಕ್, ಪ್ರವೀಂದರ್, ಆಯಾನ್, ದೀಪಕ್, ಸಾಹಿಲ್ ಪಾಟೀಲ್ ಇವರ ರೈಡರ್ಸ್ಗಳಾಗಿದ್ದಾರೆ. ಮನೀಶ್, ಅಭಿನಂದ್, ಯುವರಾಜ್, ಹಮೀದ್ ನ ಹಮೀದ್ ನದೀರ್ ಹಾಗೆಯೇ ಶುಭಮ್ ಶಿಂಡೆ, ದೀಪಕ್ ಸಿಂಗ್, ಪ್ರಶಾಂತ್ ಕುಮಾರ್, ಅಮನ್ ಸಾಗರ್, ಬಾಬು ಎಂ, ನವದೀಪ್ ಇವರ ಡಿಫೆಂಡರ್ಸ್ಗಳಾಗಿದ್ದಾರೆ. ಆಲ್ರೌಂಡರ್ಸ್ಗಳಾಗಿ ಅಂಕಿತ್ ಮತ್ತು ಗುರ್ದೀಪ್ ಅವರಿದ್ದಾರೆ. ಇದು ಪಟ್ನಾ ಪೈರೇಟ್ಸ್ ಸ್ಕ್ವಾಡು ಸೀಸನ್ ಇಲೆವೆನ್ಗಾಗಿ. ಇನ್ನು ಪುಣೆ ರಿಪಲ್ಟನ್ನಲ್ಲಿ ಆದಿತ್ಯ ಶಿಂಡೆ, ಆಕಾಶ್ ಶಿಂಡೆ, ಮೋಹಿತ್ ಗೋಯಾತ್, ಪಂಕಜ್ ಮೋಹಿತೆ, ನಿತಿನ್ ಆರ್, ಅಜಿತ್ ವಿ ಕುಮಾರ್, ಆರ್ಯವರ್ಧನ್ ನವಾಲೆ ಇವರ ರೈಡರ್ಸ್ಗಳಾಗಿದ್ದಾರೆ. ಅಭಿ ಅಭಿನೇಶ್, ಗೌರವ್ ಖಾತ್ರಿ, ದಾದಾಸಾವ್ ಪೂಜಾರಿ, ಸಂಕೇತ್, ತುಷಾರ್, ವೈಭವ್, ಅಮನ್, ಮೋಹಿತ್, ವಿಶಾಲ್, ಸೌರವ್, ಅಲಿ ಹದಿ ಮತ್ತು ಮೊಹಮ್ಮದ್ ಅಮನ್ ಅಮಾನ್ ಇವರ ಡಿಫೆಂಡರ್ಸ್ಗಳಾಗಿದ್ದಾರೆ. ಅಸಲಾಮ್ ಇನಾಮದಾರ್ ಹಾಗೆಯೇ ಅಮೀರ್ ಹುಸೇನ್ ಇವರ ಆಲ್ರೌಂಡರ್ಸ್ಗಳು. ಇದು ಪುಣೇರಿ ಪಲ್ಟನ್ ಸ್ಕ್ವಾಡು. ನೆಕ್ಸ್ಟು ತಮಿಳ್ ತಲೈವ ಸ್ಕ್ವಾಡ್ ನೋಡೋದಾದರೆ ನರೇಂದರ್, ನಿತಿನ್ ಸಿಂಗ್, ವಿಶಾಲ್ ಚಹಾಲ್, ಸಚಿನ್, ಸೌರಭ್, ಧೀರಜ್ ಮತ್ತು ರಾಮ್ ಕುಮಾರ್ ಇವರ ರೈಡರ್ಸ್ಗಳಾಗಿದ್ದಾರೆ. ಸಾಹಿಲ್ ಗುಲಿಯಾ, ಮೋಹಿತ್, ಆಶೀಶ್, ಸಾಗರ್, ಹಿಮಾಂಶು, ಎಂ ಅಭಿಷೇಕ್, ಅಮೀರ್ ಹುಸೇನ್, ನಿತೀಶ್ ಕುಮಾರ್, ರೋನಕ್ ಮತ್ತು ಅನುಜ್ ಗವಾಡೆ ಇವರ ಡಿಫೆಂಡರ್ಸ್ಗಳು. ಆಲ್ರೌಂಡರ್ಸ್ ಆಗಿ ಮೋಹಿನ್ ಇದ್ದಾರೆ. ಇದು ತಮಿಳ್ ತಲೈವ ಸ್ಕ್ವಾಡ್. ಇನ್ನು ತೆಲುಗು ಟೈಟನ್ಸ್ ಬರೋದಾದರೆ ಓಂಕಾರ್ ಪಾಟೀಲ್, ಪ್ರಫುಲ್ ಜವಾರೆ, ಮಂಜಿತ್, ಆಶೀಶ್ ನರ್ವಾಲ್, ರೋಹಿತ್, ನಿತಿನ್ ಮತ್ತು ಚೇತನ್ ಇವರ ರೈಡರ್ಸ್ಗಳಾಗಿದ್ದಾರೆ. ಅಜಿತ್ ಪವಾರ್, ಅಂಕಿತ್, ಮಿಲಾದ್, ಕೃಷ್ಣನ್ ಸುಂದರ್, ಮೊಹಮ್ಮದ್ ಮಲಾಕ್ ಮತ್ತು ಸಾಗರ್ ಇವರ ಡಿಫೆಂಡರ್ಸ್ಗಳಾಗಿದ್ದಾರೆ. ಪವನ್ ಶೆರಾವತ್, ಶಂಕರ್ ಗಡಾಯಿ, ಸಂಜೀವಿ ಎಸ್, ವಿಜಯ್ ಮಲ್ಲಿಕ್, ಅಮಿತ್ ಕುಮಾರ್ ಇವರ ಆಲ್ರೌಂಡರ್ಸ್ಗಳಾಗಿದ್ದಾರೆ. ಇದು ತಮಿಳ್ ತಲೆ ಸಾರಿ ತೆಲುಗು ಟೈಟನ್ಸ್ ಸ್ಕ್ವಾಡು ಈ ಸೀಸನ್ ಇಲೆವೆನ್ಗಾಗಿ. ಇನ್ನು you Mumbai squad ನೋಡೋದಾದರೆ ಶಿವಮ್, ಮಂಜಿತ್, ಸತೀಶ್ ಕಣ್ಣನ್, ಎಂ ಧನಶೇಖರ್ ಹಾಗೆಯೇ ಸ್ಟುವರ್ಟ್ ಸಿಂಗ್, ವಿಶಾಲ್ ಚೌಧರಿ, ಅಜಿತ್ ಚೌಹಾಣ್ ಇವರ ರೈಡರ್ಸ್ಗಳಾಗಿದ್ದಾರೆ. ರಿಂಕು ಬಿಟ್ಟು, ಗೋಕುಲ್ ಕಣ್ಣನ್, ಮುಖಿಲನ್, ಸೋಂಬೀರ್, ಸುನೀಲ್ ಕುಮಾರ್, ಪರವೇಶ್ ಬೈನ್ಸ್ವಾಲ್, ಆಶೀಶ್ ಕುಮಾರ್, ಅಮೀನ್, ಲೋಕೇಶ್, ದೀಪಕ್ ಹಾಗೂ ಸನ್ನಿ ಇವರ ಡಿಫೆಂಡರ್ಸ್ಗಳಾಗಿದ್ದಾರೆ. ಅಮೀರ್ ಮೊಹಮ್ಮದ್ ಮತ್ತು ಶುಭಮ್ ಕುಮಾರ್ ಇವರ ಆಲ್ರೌಂಡರ್ಸ್ಗಳಾಗಿದ್ದಾರೆ. ಇನ್ನು ಕೊನೆಯದಾಗಿ ಯು ಪಿ ಯೋಧ ಸ್ಕ್ವಾಡ್ ಹೇಗಿದೆ ಅಂತ ನೋಡೋದಾದರೆ ಗಗನ್ ಗೌಡ, ಶಿವಮ್ ಚೌಧರಿ, ಸುರೇಂದರ್ ಗಿಲ್, ಹೈದರ್ ಅಲಿ, ಭವಾನಿ ರಾಜ್ಪೂತ್, ಅಕ್ಷಯ್ ಮತ್ತು ಕೇಶವ್ ಇವರ ರೈಡರ್ಸ್ಗಳಾಗಿದ್ದಾರೆ. ಅಶುಮಲ್ ಅಶು ಸಿಂಗ್, ಹಿತೇಶ್, ಸುಮಿತ್, ಸಾಹಿಲ್ ಕುಮಾರ್, ಮಹೇಂದರ್ ಸಿಂಗ್, ಮೊಹಮ್ಮದ್ ರೇಜಾ, ಸಚಿನ್, ಗಂಗಾರಾಮ್, ಜಯೇಶ್ ಇವರ ಡಿಫೆಂಡರ್ಸ್ಗಳಾಗಿದ್ದಾರೆ. ಭರತ್ ಮತ್ತು ವಿವೇಕ್ ಇವರ ಆಲ್ರೌಂಡರ್ಸು. ಸೊ ಇದಿಷ್ಟು ಆಲ್ ಎಲ್ಲ ಹನ್ನೆರಡು ತಂಡ ಹೇಗಿದೆ ಅಂತ ಈ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ.